ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಸಮಸ್ತ ಜೀವಸಂಕುಲಕ್ಕೆ ಅತ್ಯವಶ್ಯಕವಾದದ್ದು ಸೌರಶಕ್ತಿ. ಇದಿಲ್ಲದೆ ಜೀವವರ್ಗವೇ ಇಲ್ಲವಾದೀತು ಎಂಬುದು ವಿಜ್ಞಾನಿಗಳಿಗೆ ಮಾತ್ರ ಸಮ್ಮತ ಅಲ್ಲ, ಶಾಸ್ತ್ರಸಮ್ಮತವೂ ಆಗಿದೆ. ಈ ಸೌರಶಕ್ತಿಯ ಮಹತ್ವ ತುಂಬ ಇದೆ. ಈ ಸೌರಶಕ್ತಿಯು ಬದುಕಿಗೆ ಮಾತ್ರವಲ್ಲದೆ ಬೌದ್ಧಿಕ ಶಕ್ತಿಗೂ ಕಾರಣವಾಗಿದ್ದು, ಮಿದುಳಿನ ಸುಪ್ತ ಕೋಶಗಳನ್ನು ಎಬ್ಬಿಸಿ ಬೌದ್ಧಿಕ ಶಕ್ತಿಯನ್ನು ಹೆಚ್ಚಿಸುವುದು. ಆದ್ದರಿಂದಲೇ ಬ್ರಾಹ್ಮಣನು ಸಂಧ್ಯಾಕಾಲದಲ್ಲಿ ತನ್ನ ಮಿದುಳಿಗೆ ಸೌರಶಕ್ತಿಯನ್ನು ಗಾಯತ್ರಿ ಜಪದ ಅನುಷ್ಠಾನ ಮೂಲಕವಾಗಿ ಮಿದುಳಿನ ಕಡೆಗೆ ಸಾಗಿಸಿ ಮಿದುಳಿನ ಸುಪ್ತ ಶಕ್ತಿಯನ್ನು ಪ್ರಬೋಧಿಸಿ ಅಧಿಕ ಬೌದ್ಧಿಕ ಶಕ್ತಿಯನ್ನು ಗಳಿಸ್ತಾನೆ. ಇಂತಹ ಸೌರಶಕ್ತಿಯ ಮೂಲಕ ಜಗತ್ತನ್ನು ರಕ್ಷಿಸುವ ಸೂರ್ಯನಿಗೂ ಸಾಮರ್ಥ್ಯವನ್ನು ಕರುಣಿಸಿದವನು ಗಾಯತ್ರಿ ವಾಚ್ಯನಾಗಿರ್ತಕ್ಕಂತಹ ಭಗವಂತ. ಅಂತಹ ಭಗವಂತನು ಸವಿತೃಮಂಡಲ ಮಧ್ಯಗನಾಗಿ ನಮಗೆ ಪ್ರೇರಕನಾಗಿ ಪೋಷಕನಾಗಿ ಒಳ್ಳೆ ಪ್ರೇರಣೆ ನೀಡ್ತಾ ಇದ್ದಾನೆ. ಅಂತಹ ಭಗವಂತನಿಂದ ಬೌದ್ಧಿಕ ಶಕ್ತಿಯನ್ನು ಪಡೆದು ಜಗನ್ಮಾನ್ಯನಾಗಿದ್ದಂತಹ ಬ್ರಾಹ್ಮಣ ಇವತ್ತು ಭಗವಂತನ ಕಡೆಗೆ ಬೆನ್ನು ಹಾಕಿ ಜಡವಾದ ಹಣದ ಸಂಪಾದನೆಯಲ್ಲಿ ಸಂಧ್ಯಾಕಾಲದಲ್ಲಿಯೂ ಭಗವಂತನನ್ನು ಮರೆತು ತನ್ನ ಅಂತಃಸತ್ವವನ್ನು ಕಳೆದುಕೊಳ್ತಾ ಇದ್ದಾನೆ. ಹೀಗಾಗಬಾರದು. ಆದ್ದರಿಂದಲೇ ಆಚಾರ್ಯರು ಸದಾಚಾರ ಸ್ಮೃತಿಯಲ್ಲಿ ತಂತ್ರಸಾರ ಸಂಗ್ರಹದಲ್ಲಿ ಬ್ರಾಹ್ಮಣ ತನ್ನ ಬ್ರಾಹ್ಮಣ್ಯವನ್ನು ಉಳಿಸಿಕೊಳ್ಳಲು ಸೂಕ್ತವಾದ ಅತ್ಯವಶ್ಯಕವಾದ ಉಪದೇಶವನ್ನು ನೀಡಿದ್ದಾರೆ. ಇದನ್ನರಿತು ವಿಪ್ರನು ತನಗೆ ವಿಹಿತವಾಗಿರತಕ್ಕಂತಹ ಸಂಧ್ಯಾವಂದನೆಯನ್ನು ಅವಶ್ಯವಾಗಿ ಆಚರಿಸಲೇಬೇಕು. ಸಾಮಾನ್ಯವಾಗಿ ವಿವೇಕವುಳ್ಳಂತಹ ಯಾರೇ ಆಗಲಿ ವಿರಾಮ ವೇಳೆಯಲ್ಲಿ ಆದರೂ ತಮ್ಮನ್ನು ಕುರಿತು ತಾವೇ ಯೋಚಿಸಿಕೊಳ್ಳುವುದು ಸಹಜ. ನಾನು ಯಾರು? ನಾನು ಇಲ್ಲಿಗೆ ಏಕೆ ಬಂದೆ? ನನ್ನನ್ನು ಇಲ್ಲಿ ಕಳಿಸಿದವರು ಯಾರು? ಅವರಿಗೂ ನನಗೂ ಏನು ಸಂಬಂಧ? ಇಂತಹ ಪ್ರಶ್ನೆಗಳು ಆಗಾಗ ಎಲ್ಲರನ್ನ ಎಚ್ಚರಗೊಳಿಸ್ತಾ ಇರ್ತವೆ. ನಮಗೆ ಮೇಲ್ಪಟ್ಟು ಇನ್ನೊಬ್ಬನು ಇದ್ದಾನೆ ಎಂಬುದು ನಿಶ್ಚಯವಾದರೆ ಆಗ ಅವನಿಗೆ ಕೃತಜ್ಞನಾಗಿದ್ದು ಅವನ ಆಜ್ಞೆಯನ್ನು ಪಾಲಿಸಬಹುದು. ಆದರೆ ನಮ್ಮಲ್ಲೇ ಅನೇಕರಿಗೆ ದೇವರಿದ್ದಾನೆ ಇಲ್ಲ ಎಂಬ ಬಗ್ಗೆ ಯಾವ ನಿಶ್ಚಿತ ಅಭಿಪ್ರಾಯವೂ ಇಲ್ಲ. ಯಾಕೆಂದರೆ ನಮಗೆ ಸ್ವತಃ ನಿಶ್ಚಯ ಮಾಡುವ ಶಕ್ತಿ ಇಲ್ಲ. ಇಂತಹ ಸಂದರ್ಭಗಳಲ್ಲಿ ತಿಳಿದವರು ಹೇಳಿದಂತೆ ನಡೆಯುವುದು ವಿವೇಕ.
ತಿಳಿದವರು ಯಾರು ಎಂದು ತಿಳಿಯುವುದು ಒಂದು ಬಗೆಯ ವಿವೇ ವಿವೇಕವೇ. ಏಕೆಂದರೆ ದೇವರೇ ಇಲ್ಲ ಅಂತ ಕೆಲವರು, ಉಂಟು ಅಂತ ಕೆಲವರು ಹೇಳ್ತಾರೆ. ಇವರಲ್ಲಿ ಯಾರ ಮಾತು ಸರಿ, ಯಾರ ಮಾತು ತಪ್ಪು ಎಂದು ನಿರ್ಣಯಿಸಿದರೆ ಅವರು ನಮಗೆ ನಿಜವಾದ ಮಾರ್ಗದರ್ಶಿಗಳು ಎಂಬುದನ್ನು ನಿಶ್ಚಯಿಸಬಹುದು. ದೇವರಿಲ್ಲ ಅಂತ ಹೇಳುವವನಿಗೆ ಮಾತು ಅಲ್ಲದೆ ಬೇರೊಂದು ಪ್ರಮಾಣ ಇಲ್ಲ. ಆದರೆ ತಮ್ಮ ತಪಸ್ಸಿನ ಬಲದಿಂದ ದೇವರು ಇದ್ದಾನೆಂಬುದನ್ನು ಸ್ಪಷ್ಟವಾಗಿ ಹೇಳಬಲ್ಲವರು ಇರುವಾಗ ನಾವು ಅವರ ಮಾತನ್ನು ನಂಬಬೇಕು. ಏಕೆಂದರೆ ಅವರಿಗೆ ನಮ್ಮನ್ನು ಮೋಸಗೊಳಿಸುವುದರಿಂದ ಯಾವ ಲಾಭವೂ ಇಲ್ಲ. ನಾಸ್ತಿಕನಿಗಾದರೂ ದೇವರಿಲ್ಲ ಅಂತ ಹೇಳಿ ಸ್ವಂತ ಲಾಭಕ್ಕೆ ದಾರಿ ಇರಬಹುದು. ಆದರೆ ಆಸ್ತಿಕನಿಗೆ, ಅದರಲ್ಲೂ ಋಷಿಮುನಿಗಳಿಗೆ ನಮ್ಮಿಂದ ಯಾವ ಲಾಭವೂ ಇಲ್ಲ ಎಂಬುದು ಖಂಡಿತ. ದೂರದಲ್ಲಿ ಬೆಳ್ಳಗೆ ಇರತಕ್ಕಂಥ ಒಂದು ವಸ್ತುವನ್ನು ಒಬ್ಬನು ಸಕ್ಕರೆ ಅಂತಲೋ ಒಬ್ಬನು ಉಪ್ಪು ಎಂದು ಹೇಳಿದಾಗ ಪರೀಕ್ಷೆ ಮಾಡಿ ಕಂಡುಹಿಡಿದವನ ಮಾತಿಗೆ ನಾವು ಬೆಲೆ ಕೊಡುತ್ತೇವೆ ಹೊರತು ತಿಳುವಳಿಕೆ ಇಲ್ಲದವರ ಮಾತಿಗೆ ಅಲ್ಲ. ಇದೇ ಮಾತು ದೇವರ ವಿಷಯದಲ್ಲಿಯೂ ಕೂಡ ಅನ್ವಯಿಸ್ತದೆ. ತಿಳಿದವರು ತಿಳಿದವರು ತಮ್ಮ ಅನುಭವವನ್ನು ನಮಗೆ ತಿಳಿಸಿದರೆ ಅದಕ್ಕೆ ಬೆಲೆ ಕೊಡುವುದು ನಮಗೆ ಶ್ರೇಯಸ್ಕರ. ಹೀಗೆ ದೇವರಿದ್ದಾನೆ ಎಂಬುದು ನಿಶ್ಚಯವಾದ ಮೇಲೆ ಅವನಿಗೆ ನಾವು ಕೃತಜ್ಞರಾಗಿರಬೇಕಾಗಿರುವುದು ಖಂಡಿತ. ನಮಗೆ ದೇಹ ಕೊಟ್ಟು, ಬುದ್ಧಿ ಕೊಟ್ಟು, ನಮ್ಮನ್ನು ನಾವೇ ತಿಳಿಯುವಂತಹ ವಿವೇಕವನ್ನು ಕೊಟ್ಟು ಕಾಪಾಡ್ತಾ ಇರತಕ್ಕಂತಹ ಆ ಪರಮಾತ್ಮನನ್ನು ಕಾಲಕಾಲಕ್ಕೆ ನೆನಪಿಸಿಕೊಳ್ಳುವಷ್ಟು ಮಟ್ಟಿಗೂ ನಾವು ಕೃತಜ್ಞರಲ್ಲದೆ ಹೋದರೆ ನಮಗೆ ಯಾವ ಪ್ರಾಯಶ್ಚಿತ್ತವೂ ಇಲ್ಲ. ಎಂತಹ ಹತ್ಯೆ ಮಾಡಿದವರಿಗೂ ಪಾಪ ಪರಿಹಾರವಿರಬಹುದು, ಆದರೆ ಕೃತಜ್ಞತೆ ಇಲ್ಲದ ಕೃತಜ್ಞನಿಗೆ ಯಾವ ಪ್ರಾಯಶ್ಚಿತ್ತವೂ ಇಲ್ಲ. ಪ್ರತಿದಿನವೂ ಸಂಧ್ಯಾಕಾಲದಲ್ಲಿ ನಾವು ತೋರಿಸುವ ಕೃತಜ್ಞತೆ ಈ ಸಂಧ್ಯಾವಂದನೆ. ಈ ಕೃತಜ್ಞತೆಯನ್ನು ತೋರಿಸಲು ಹಿಂಜರಿತಕ್ಕಂತಹ ನಾವು ಅಂತಹ ಪಾಪಕ್ಕೆ ಗುರಿಯಾಗಬಾರದು. ಅದು ಮನುಷ್ಯದ ಗುರುತಲ್ಲ. ಆದ್ದರಿಂದ ನನ್ನ ಕೃತಜ್ಞತೆಯನ್ನು ತೋರಿಸಲಿಕ್ಕೆ ನಾವು ಸಂಧ್ಯಾವಂದನೆಯನ್ನು ಅವಶ್ಯ ಮಾಡಲೇಬೇಕು. ಧನ್ಯವಾದಗಳು.